ಎಕ್ವಿಪ್ಮೆಂಟ್ಸೇ ಇರಲಿಲ್ಲ ಮ್ಯಾಮ್. ನಾನು ಡಾಕ್ಟ್ರ್ ಇಬ್ಬರು ಬಂದಿದ್ವಿ.
ಹಾ, ಜನ ಬರ್ತಾರಮ್ಮ ಇಲ್ಲಿ?
ಬರ್ತಾರೆ ಮ್ಯಾಮ್. ಗ್ರಾಮ ಪಂಚಾಯತಿ ಸದಸ್ಯರು
ಒಂದು ನಿಮಿಷ.
ಏನಪ್ಪ, ಏನೋ ಮನೆಯಲ್ಲೇ.
ಬರ್ತಾರೆ.
ಇಲ್ಲ, ಜನ ಬರ್ತಾರೆ. ಮಾರ್ನಿಂಗು 10:30 ನೈಟು ಡಾಕ್ಟರ್ಸ್ ಇಲ್ಲ ಮೇಡಮ್. ಡಾಕ್ಟರ್ ಪ್ರಾಬ್ಲಮ್ಮು ಮತ್ತು ಡಾಕ್ಟ್ರು ನೈಟ್ ಒಬ್ರು ಇರಬೇಕು.
ಏನ್ ಡಾಕ್ಟರ್ ಪ್ರಾಬ್ಲಮ್? ಡಾಕ್ಟರ್ ಇರ್ಬೇಕಲ್ಲ.
ಯಾರು ಇದು ಮಾಡ್ತಾ ಇಲ್ಲ, ಡ್ಯೂಟಿ ಡೇ ಮಾಡ್ತಾವ್ರೆ.
ಓಪನ್ ಮಾಡಿ. Explain anything. ECG room ಅಂತ ಅಲ್ಲಿ ಹಾಕ್ಬಿಟ್ಟು ಬರೀ ಫೈಲ್ಸ್ ಅನ್ನು ಜೋಡಿಸಿದ್ದೀರಮ್ಮ. ಎಲ್ಲ ಯಾವ ಕಾಲದ ಫೈಲ್ಸ್ ಅಮ್ಮ ಅದೆಲ್ಲ? ಏನಕ್ಕೆ ಅಮ್ಮ ನಿಮಗೆ ಬೆಡ್ ಎಲ್ಲ ಕೊಡಬೇಕು? ಅದು
ಇದು ಹೆರಿಗೆ ಆದರೆ.
OPDಯಾ?
ಇಲ್ಲಿ ಡಾಕ್ಟರೇ ಯಾರೂ ಇಲ್ಲ. ಡಾಕ್ಟರ್ ಯಾರೂ ಇಲ್ಲ ಹಾಸ್ಪಿಟಲಲ್ಲಿ. ಹ್ಞೂ. ಅಲ್ಲ, ಕಾಲ್ ಮಾಡೋದಲ್ಲ, ಇದು ಇರಲೇಬೇಕಾಗಿತ್ತಲ್ವಾ 24/7?
ಡಾಕ್ಟರ್ ಬಂದಿಲ್ಲ, ವೇಟ್ ಮಾಡಿ. ಏನಾಯ್ತಮ್ಮ? ತಾವೇ ಮಾಡಿ ಕಳಿಸ್ತೀರಾ?
ಮಾಡಿದ್ದೀನಿ ಸರ್, ಬರ್ತಾರೆ.
ಇಲ್ಲಿ ಅವ್ರು ತುಮಕೂರಿಂದ ಬರ್ಲಿಕ್ಕೆ 2 ಅವರ್ಸ್ ಆಗುತ್ತೆ. ಎಲ್ಲಿ ಬಿದ್ದಿಲ್ಲ.